ನಮಸ್ಕಾರ ಅಣ್ಣ, ಇದು ನವಲಗುಂದ ತಾರ್ ಕನ್ನಡದ ವಿಡಿಯೋ ನೋಡ್ರಿ. ಇದ್ರಲ್ಲಿ ಏನೇನು ಬಹುಮಾನ ಅದಾವ, ಯಾರು ಇಟ್ಕೊಂಡಾರ, ಎದ್ರ ಸಲುವಾಗಿ ಇಟ್ಕೊಂಡಾರ ಅನ್ನೋದು ಎಲ್ಲ ನೋಡ್ಕೊಂಡು ಬರ್ರಿ. ಇದು ಶ್ರೀ ವಿನೋದ ಅಸೂಟಿ ಅಭಿಮಾನಿ ಬಳಗದ ವತಿಯಿಂದ ದ್ವಿತೀಯ ಬಾರಿಗೆ ರಾಜ್ಯ ಮಟ್ಟದ ಟಗರಿನ ಕಾಳಗ ಇಟ್ಕೊಂಡಾರಿ. ಇದು ಧಾರವಾಡ ಜಿಲ್ಲಾ ನವಲಗುಂದ ತಾಲೂಕದ ನವಲಗುಂದ ಊರಾಗ ಐತ್ರಿ. ಇದು ಶುಕ್ರವಾರ 6/2/2026ಕ್ಕೆ ಸಾಯಂಕಾಲ 4 ಗಂಟೆ ನಡೀತೈತಿ ನೋಡ್ರಿ. ಇದು ಇಲ್ಲಿ ಪ್ರಥಮ ಬಹುಮಾನ ತಾರ್ ಐತ್ರಿ, ಮತ್ತು ಒಳ್ಳೆ ದ್ವಿತೀಯ ಬಹುಮಾನ ರಾಯಲ್ ಎನ್ಫೀಲ್ಡ್ ಐತಿ ನೋಡ್ರಿ. ಇದ ರೀ ರಾಯಲ್ ಎನ್ಫೀಲ್ಡ. ಹೊಳ್ಳಿ ತೃತೀಯ ಬಹುಮಾನ TVS bike ಐತ್ರಿ, TVS bike ಇಟ್ಟಾರ್ರಿ. ಹೊಳ್ಳಿ ಹಂಗೆ ಚತುರ್ಥ ಬಹುಮಾನ ಏನು ಮಾಡ್ಯಾರ ಅಂದ್ರೆ ಇವರು 15,000 ರೂಪಾಯಿ ನಗದು ಬಹುಮಾನ ಇಟ್ಟಾರ್ರಿ. ಹೊಳ್ಳಿ ಮತ್ತಿಲ್ಲಿ ಎಂಟಲ್ಲಿ ಒಳಗೆ ಪ್ರವೇಶ ಫೀಲಿ 11,000 ಇಟ್ಟಾರ ಇವರು. ಹೊಳ್ಳಿ ಆರಲ್ಲಿ ಒಳಗೆ ಪ್ರವೇಶ ಫೀ 3,000 ಇಟ್ಟಾರ. ಹೊಳ್ಳಿ ಪ್ರಥಮ ಬಹುಮಾನ 50,000 ಐತಿ, ದ್ವಿತೀಯ ಬಹುಮಾನ 40,000 ಐತಿ, ತೃತೀಯ ಬಹುಮಾನ 30,000 ಐತಿ, ಚತುರ್ಥ ಬಹುಮಾನ 5,000 ರೂಪಾಯಿ ಮತ್ತು ಹೊಳ್ಳಿ ಆಕರ್ಷಕ ಟ್ರೋಫಿ ಇಟ್ಟಾರೆ. ಹೊಳ್ಳಿ ಇಲ್ಲಿ ನಾಲ್ಕಲ್ಲಿ ಒಳಗೆ ಪ್ರಥಮ ಬಹುಮಾನ 30,000 ಐತಿ, ದ್ವಿತೀಯ ಬಹುಮಾನ 25,000 ಐತಿ, ತೃತೀಯ ಬಹುಮಾನ 20,000 ಐತಿ, ಚತುರ್ಥ ಬಹುಮಾನ ಆಕರ್ಷಕ ಟ್ರೋಫಿ ವಿತ್ 4,000 ಇಟ್ಟಾರೆ. ಇಲ್ಲಿ ಪ್ರವೇಶ ಫೀ ನಾಲ್ಕಲ್ಲಿ ಒಳಗೆ 2,500 ಇಟ್ಟಾರೆ ಇವರು. ಹೊಳ್ಳಿ ಆಗ ಎರಡಲ್ಲಿ ಒಳಗೆ ಪ್ರವೇಶ ಫೀ 2,000 ಇಟ್ಟಾರೆ, 25,000 ಪ್ರಥಮ ಬಹುಮಾನ ಇಟ್ಟಾರೆ, 20,000 ದ್ವಿತೀಯ ಬಹುಮಾನ ಇಟ್ಟಾರೆ. ಹೊಳ್ಳಿ ತೃತೀಯ ಬಹುಮಾನ 15,000 ಇಟ್ಟಾರೆ, ಚತುರ್ಥ ಬಹುಮಾನ 3,000 ವಿತ್ ಆಕರ್ಷಕ ಟ್ರೋಫಿ ಇಟ್ಟಾರೆ. ಹೊಳ್ಳಿ ಇಲ್ಲಿ ಹಾಲಲ್ಲಿ ಒಳಗೆ 1500 ಪ್ರವೇಶ ಫೀ ಇಟ್ಟಾರ, ಮತ್ತು 20,000 ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ 15,000, ಆಗ ತೃತೀಯ ಬಹುಮಾನ 10,000 ಇಟ್ಟಾರೆ. ಮತ್ತು ಹೊಳ್ಳಿ ಚತುರ್ಥ ಬಹುಮಾನ 2,500, ಹೊಳ್ಳಿ ಆಕರ್ಷಕ ಟ್ರೋಫಿ ಇಟ್ಟಾರೆ. ಹೊಳ್ಳಿ ಇಲ್ಲಿಯ ಸೂಚನೆಗಳು ಏನೇನಂದ್ರೆ, ಎಲ್ಲ ಹಲ್ಲಿನಾಗ ಯಾವುದೇ ಹಲ್ಲಿನಾಗ ಆದ್ರೂ 3 ಮರಿ ಕೂಡಿಸಿದ್ರೆ ಪೂರ್ತಿ ಬಹುಮಾನ ಕೊಡ್ತಾರತ್ ನೋಡ್ರಿ ಇದನ್ನು. ಹೊಳ್ಳೆ ಮತ್ತು ಹಲ್ಲು ಬಂದು ತಿಕ್ಕಿದ ಮರಿಗೆ ಅವಕಾಶ ಇರೋದಿಲ್ಲ ರೀ. ಹೊಳ್ಳಿ ಒಂದು ಮರಿಯಿಂದ ಒಬ್ಬನ ಮಾಲಕ ಆಡಿಸ್ಬೇಕು ರೀ. ಹೊಳ್ಳಿ ಇಲಾಯ್ತಿ ಮತ್ತು ರಾಂಪುರ್ ಮರಿಗೆ ಅವಕಾಶ ಇರುವುದಿಲ್ಲ ರೀ. ಹೊಳ್ಳೆ ಮರಿಗೆ ಏನಾದರೂ ಹಾನಿ ಆದರೂ ಕಮಿಟಿ ಕಡೆ ಇರೋದಿಲ್ಲ ರೀ ಇದು. ಹೊಳ್ಳಿ ಇನ್ನುಳಿದ ಮಾಹಿತಿಗಳನ್ನು ಇವ್ರ ಸೂಚನೆಗಳನ್ನು ಕೈದ್ರಾಗ ಕೊಡ್ತಾರತ್ರಿ ಕಣದಾಗ. ಹೊಳ್ಳಿ ಇಲ್ಲಿ ಯಾವ್ಯಾವ ಮರಿ ಬರ್ತಾವೆ ನೋಡ ಕಮೆಂಟ್ ಮಾಡಿರಿ. ಹೊಳ್ಳಿ ಎಲ್ಲಿಂತ್ರ ಕೂತ್ ವಿಡಿಯೋ ನೋಡಕತ್ತ ನೋಡ ಅವರು ಸುತ್ತ ಕಮೆಂಟ್ ಮಾಡಿರಿ. ಹೊಳ್ಳಿ ಮುಂದೆ ಯಾವ್ಯಾವ ಬರ್ತಾವೆ ನೋಡ ಆ ಮರಿದು ವಿಡಿಯೋ ಮಾಡಿ ಹಾಕ್ತೇವ್ರಿ ನಾವು. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.